ಪೊನ್ನಂಪೇಟೆ ತಾಲೂಕು ತಹಶೀಲ್ದಾರ್ ಮೋಹನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖಾಧಿಕಾರಿಗಳ ಸಭೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ತಾಲೂಕು ವ್ಯಾಪ್ತಿಯಲ್ಲಿ ಮಳೆ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲೇ ಇರಬೇಕು. ತಮ್ಮ ಇಲಾಖಾ ವ್ಯಾಪ್ತಿಯಲ್ಲಿ ಮಳೆಹಾನಿ ಬಗ್ಗೆ ರಸ್ತೆ, ವಿದ್ಯುತ್ ಸಮಸ್ಯೆ ಸೇರಿದಂತೆ ಇತರ ಸಮಸ್ಯೆಗಳು ತಲೆದೋರಿದಲ್ಲಿ ಕೂಡಲೇ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ತಾಲೂಕು ಆಡಳಿತಕ್ಕೆ ಮಾಹಿತಿಯನ್ನು ಸಲ್ಲಿಸಬೇಕು. ಹೋಬಳಿಗೊಂದು ಕಾಳಜಿ ಕೇಂದ್ರ ತೆರೆಯಲಾಗಿದ್ದು, ನೋಡಲ್ ಅಧಿಕಾರಿಗಳು ಕಾಳಜಿ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು. ಆಹಾರ ಕಿಟ್ಗಳ ವಿತರಣೆಗೆ ಕ್ರಮ ಕೈಗೊಳ್ಳಬೇಕೆಂದು ತಾಲೂಕು ತಹಶೀಲ್ದಾರ್ ಮೋಹನ್ ಕುಮಾರ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಜಿಲ್ಲಾಧಿಕಾರಿಯವರಿಗೆ ಮಾಹಿತಿ ನೀಡಬೇಕೆಂದು ತಿಳಿಸಿದರು. ಸಭೆಯಲ್ಲಿ ವಿರಾಜಪೇಟೆ ಡಿವೈಎಸ್ಪಿ ಮೋಹನ್ ಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ಯತಿರಾಜ್, ನೋಡಲ್ ಅಧಿಕಾರಿ ನವೀನ್, ವಿವಿಧ ಇಲಾಖಾಧಿಕಾರಿಗಳು ಹಾಜರಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ನೀವು ಪರಿಹಾರ ಕಾರ್ಯ ಏನಿರುತ್ತೆ, ಪರಿಹಾರ ಕಾರ್ಯ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಅಟ್ಲೀಸ್ಟ್ ಜನಗಳನ್ನ ಕನ್ವಿನ್ಸ್ ಮಾಡ್ಲಿಕ್ಕಾದ್ರು ನಮ್ಮ ಪೊಲೀಸ್ನವರಲ್ಲಿ ಬೀಟ್ ಕಾನ್ಸ್ಟೇಬಲ್ನ ನಾವು ನೇಮಿಸಿ ಕಳಿಸ್ಕೊಟ್ಟಿದ್ದೀವಿ ನಾವು. ಫಸ್ಟ್ ಇಂಟಿಮೇಷನ್ ನಮಗೆ ಕೊಡಿ.
ಮತ್ತು ತಾಲೂಕು ಆಫೀಸರ್ಸ್ ಎಲ್ಲ ಒಳ್ಳೆ ಕೋಆರ್ಡಿನೇಷನಲ್ಲಿ ಒಂದು ಟೀಮ್ ವರ್ಕ್ ಮಾಡೋಣ. ಯಾಕೆಂದರೆ ಇದೊಂದು ತಿಂಗಳು ಮಳೆ ಟೈಮಲ್ಲಿ ಏನು ನೀವು ಎಲ್ಲ ಸಹಕಾರ ಕೊಡ್ತೀರಿ, ಅದ್ರ ಮೇಲೆ ನಮ್ಮ ತಾಲೂಕು ಆಡಳಿತದ ಮೇಲೆ ಒಂದು ರೆಪ್ರೆಸೆಂಟೇಷನ್ ಬರುತ್ತೆ. ಸೊ ಜನಗಳಿಗೆ ಈಗ DC sir ಹೇಳಿದಾಗೆ ನೋ ಕ್ಯಾಶುಯಾಲಿಟೀಸು, ಜೀವಹಾನಿ ಆಗೋಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡೋದು ಬೇಡ. ಮತ್ತು ಹೋಬಳಿ ನೋಡಲ್ ಆಫೀಸರ್ಸು ದಯವಿಟ್ಟು ನಿಮ್ಮ ಕಾಳಜಿ ಕೇಂದ್ರಕ್ಕೆ ಮತ್ತೆ ಮತ್ತೆ ಭೇಟಿ ನೀಡಿ. ಇವಾಗ ಕಸ್ಬಾದಲ್ಲಿ ಇವಾಗ ಒಂದು ಶಿಫ್ಟ್ ಮಾಡಬೇಕಾಗತ್ತೆ. ಸೊ ಅವ್ರಿಗೆ ಫುಡ್ ಕಿಟ್ಸ್ ಏನಾಯಿತು ಅಂದರೆ ನಮ್ಮ ಇಲಾಖೆಯಿಂದ ಕೊಡೋಕ್ಕೆ ನಾವು ತಯಾರಿದ್ದೀವಿ. ಮತ್ತು ಅವ್ರಿಗೆ ಮೆಟೀರಿಯಲ್ಸ್ ಎಲ್ಲ ರೆಡಿ ಇದೆ. ಇಮಿಡಿಯೇಟಾಗಿ ಆ ಥರ ಪ್ರಾಬ್ಲಮ್ ಆಯಿತು ಅಂತಂದರೆ, ಈಗ ಕುಟ್ಟಂದಿಲಿ ಈಗ ಪ್ರಾಬ್ಲಮ್ ಆಗಿದೆ, ನಮ್ಮ ಸ್ಟಾಫ್ ಹೋಗಿದ್ದಾರೆ ಇವಾಗ ಆಗಲೇ. ಸೊ ಅವ್ರು ಶಿಫ್ಟ್ ಮಾಡಬೇಕಾದ್ರೆ ಈ ಇಲ್ಲಿ ಗೋಣಿಕೊಪ್ಪದಲ್ಲಿ ಮಾಡ್ತೀವಿ, ಇಲ್ಲಾಂದರೆ ಹಾಸ್ಟೆಲ್ಸ್ ಯಾವ್ದಾರು ಇದು ಮಾಡ್ತೀವಿ. ಹೋಬ್ಳಿಗೊಂದು ಕಾಳಜಿ ಕೇಂದ್ರ ಅಂತೂ ನಾವು ಮಾಡಿದ್ದೀವಿ. ಸೊ ಅಲ್ಲಿಗೆ ಇಮಿಡಿಯೇಟಾಗಿ ಶಿಫ್ಟ್ ಮಾಡ್ಸೋಕೆ ಇದು ಮಾಡಿ ಫುಡ್ ಕಿಟ್ಸು ನಾವು ಕೊಡ್ತೀವಿ. ಬೇರೆ ನಿಮ್ಮ ಇಲಾಖೆಯಿಂದ ವ್ಯಾಪ್ತಿಯಿಂದ ಏನೇ ಇತ್ತು ಅಂತಂದರೆ ದಯವಿಟ್ಟು ಕಾಂಟ್ಯಾಕ್ಟಲ್ಲಿರಿ. ಮತ್ತು ನೆಕ್ಸ್ಟು ಮುಂದಕ್ಕೆ ಫರ್ದರಲ್ಲಿ ಇನ್ನು ನೆಕ್ಸ್ಟ್ ಯಾರೋ ರಾಜಕಾರಣಿಗಳಿರ್ಬೋದು, ಇಲ್ಲ ಯಾರೋ ವಿರೋಧ ಪಕ್ಷ ನಾಯಕರು ಇರ್ಬೋದು, ಮತ್ತು ಇನ್ಯಾರು ಭೇಟಿ ಕೊಡ್ತಾ ಇರ್ತಾರೆ. ಸೊ ನಾವು ಅದನ್ನು ನಿಮ್ಗೆ ಅಲರ್ಟ್ ಮಾಡ್ತೀವಿ ತಾಲೂಕು ಗ್ರೂಪಲ್ಲಿ. ನೆಕ್ಸ್ಟು ನಾವು ಮೀಟಿಂಗ್ ಮಾಡೋದು ಬೇಡ, ಇವತ್ತು ಇಮಿಡಿಯೇಟಾಗಿ ಅರ್ಜೆಂಟ್ ಇತ್ತು ಅಂತಂದ್ಬಿಟ್ಟು ಮತ್ತು ಏನು ಕೆಲಸ ಕಾರ್ಯಗಳಾಗಿದೆ ಅಂತ ಒಂದು ರಿವ್ಯೂ ಮಾಡೋಕ್ಕೆ ಈ ಮೀಟಿಂಗ್ ಕರೆದಿದ್ದೀವಿ ಅಷ್ಟೇ. ನೆಕ್ಸ್ಟ್ ದಿನದಲ್ಲಿ ಮುಂದಿನ ದಿನದಲ್ಲಿ ಗೂಗಲ್ ಮೀಟಲ್ಲಿ ಮಾಡೋಣ. ಸೊ that ಎಲ್ಲರೂ ಫೀಲ್ಡಲ್ಲಿರಿ, ಅಲರ್ಟ್ ಆಗಿರಿ. ನಿಮ್ಮ ಇನ್ನು ಬೇರೆ ಏನಾರ ಸಮಸ್ಯೆಗಳಿದ್ದರೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ಯಾಕೆಂದರೆ ನಿಮ್ಮ ಇಲಾಖೆಯಲ್ಲಿ ಏನು ನಡೀತದೆ, ಏನಾಗ್ತಿದೆ ಅಂತ ಗೊತ್ತಾಗಲ್ಲ. ಮತ್ತು ರೋಡ್ ಡ್ಯಾಮೇಜಸ್ ಬಗ್ಗೆ ಈಗ ತಾಲೂಕ್ ಪಂಚಾಯತಿಯಿಂದ ಕೊಟ್ಟಿದ್ದಾರೆ, ನಿಮ್ಮ ಇಲಾಖೆಯಿಂದ ಏನಾರ ಇದೆಯಾ ಸರ್?
ನಾವು DC submit ಮಾಡಿ ಎಕ್ಸಿಕ್ಯೂಟಿವ್ ಕಾಪಿ ಕೊಡ್ತೇವೆ ಕಾಪಿ.
ನಮಗೊಂದು ಕಾಪಿ ಅಟ್ಲೀಸ್ಟ್ ನಮ್ಗೆ ರೆಫರ್ ಮಾಡಿ. ಏನಕ್ಕೆ ಅಂತಂದರೆ ಇವಾಗ ಸುಮಾರು ಕಡೆ ಏನಾಗ್ತಿದೆ ಅಂತಂದರೆ, ಮೊನ್ನೆ ಇದರಲ್ಲಿ ಬಿರುನಾಣಿ ಹತ್ರ ಮತ್ತು ಇದ್ರ ಹತ್ರ ಎಲ್ಲ ಬ್ರಿಡ್ಜ್ ಸ್ವಲ್ಪ ಎಲ್ಲ ಇದಾಗಿದೆ. ಸೊ ನಿಮ್ಮ ಯಾರೋ PDO ಇದ್ದರು, PDOವಾಗ ಅವ್ರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ಇಲ್ಲ, ಇವತ್ತು ರೆಡಿ ಆಯ್ತು ಸರ್.
ಆಗಿದೆಯಾ?
ಅದೇ.
ಹಾಂ, ಮತ್ತು ಸ್ವಲ್ಪ ಹತ್ರ ಇದ್ರೆ ಇದ್ದಾಗ ಮುಂಚಿತವಾಗಿ ಸ್ವಲ್ಪ ಬ್ಯಾರಿಕೇಡ್ ಹಾಕಿ ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡಿಸಿ ಜನಗಳಿಗೆ. ಅಟ್ಲೀಸ್ಟು ಏನಾಗುತ್ತೆ ಅಂತಂದರೆ ಜಾಸ್ತಿ ನೀರು ಬಂದಾಗ ಅವೇರ್ನೆಸ್ ಇಲ್ಲ ಅಂತಂದರೆ ಹೋಗೋದು ಮತ್ತು ಏನಾರ ಸ್ವಲ್ಪ ಕ್ಯಾಶುಯಾಲಿಟಿ ಆಗೋದು, ಅದಕ್ಕೆ ಅವಕಾಶ ಕೊಡಬೇಡಿ.